ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಕಿಚನ್ ಟಿಪ್ಸನ್ನು ತೊಗೊಂಡು ಬಂದಿದ್ದೀನಿ. ಇದಂತೂ ಎಲ್ಲ ಗೃಹಿಣಿಯರಿಗೆ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ನಾವು ಮಾಡುವಂಥ ಕೆಲಸದ ಒಂದು ಮುಕ್ಕಾಲು ಭಾಗದಷ್ಟು ಕೆಲಸವನ್ನು ನಮಗೆ ಇದು ಕಡಿಮೆ ಮಾಡುತ್ತೆ. ಅದು ಯಾವುದೇ ರೀತಿಯ ಪಾತ್ರೆಗಳಾಗಿರಲಿ, ಅಲ್ಯೂಮಿನಿಯಂ ಆಗಿರಲಿ, ಸ್ಟೀಲ್ ಆಗಿರಲಿ, ಹಿತ್ತಾಳೆದಾಗಿರಲಿ, ತಾಮ್ರದ್ದಾಗಿರಲಿ, ನಾವು ದೇವ್ರ ಸಾಮಾನುಗಳನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಇದನ್ನು ಬಳಸ್ಕೋಬೋದು. ಜೊತೆಗೆ ಕಬ್ಬಿಣದ ಬಾಣಲೆಗಳಾಗಿರಲಿ, ಎಲ್ಲವನ್ನ ಕೂಡ ಯಾವುದೇ ರೀತಿಯ ಪಾತ್ರೆಗಳಾಗಿದ್ದರೂ ಕೂಡ ಬರೀ ಸೆಕೆಂಡಿನಲ್ಲಿ ಎಷ್ಟೇ ಅದು ಕಲೆ ಆಗಿರಲಿ, ಕೊಳೆ ಆಗಿರಲಿ, ಅದನ್ನು ಬರೀ ಒಂದೇ ಒಂದು ಸೆಕೆಂಡಿನಲ್ಲಿ ಅದನ್ನು ಹೊಸದರಂತೆ ಮಾಡುವಂಥ ಒಂದು ಸೂಪರಾಗಿರುವಂಥ ಪೌಡರನ್ನು ನಾವಿವತ್ತು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಮಾಡಿಕೊಂಡು ನೀವು ಸ್ಟೋರ್ ಕೂಡ ಮಾಡ್ಕೋಬೋದು. ಪ್ರತಿದಿನ ಪಾತ್ರೆ ಉಜ್ಜುವಂಥ ಸಮಯದಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಪೌಡರನ್ನು ಒಮ್ಮೆ ಮಾಡಿಕೊಂಡ್ರೆ ನೀವು ತಿಂಗಳು ಎರಡು ತಿಂಗಳವರೆಗೂ ಆರಾಮಾಗಿ ಬಳಸ್ಕೋಬೋದು. ಇನ್ನು ಗೃಹಿಣಿಯರಿಗೆ ಈ ರೀತಿ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋದು, ಹೊಳೆಯುವಂತೆ ಮಾಡ್ಕೊಳ್ಳೋದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಈ ಒಂದು ಮ್ಯಾಜಿಕ್ ಪೌಡರ್ ಇದ್ದರೆ ಸಾಕು, ಅದು ಎಂಥದ್ದೇ ಒಂದು ತಾಮ್ರದ್ದಾಗಿರಲಿ, ಹಿತ್ತಾಳೆದಾಗಿರಲಿ ಅಥವಾ ಸಿಲ್ವರ್ ಆಗಿರಲಿ, ಎಲ್ಲವನ್ನ ಈ ಒಂದು ಪೌಡರ್ನ ಜಸ್ಟ್ ನೀರಲ್ಲಿ ನೆನೆಸಿ ಹಾಕಿದ್ರೆ ಆಯಿತು, ಪಳಪಳ ಅಂಥೇಳಿ ನಮ್ಮ ದೇವ್ರ ಮನೆ ಸಾಮಾನುಗಳು ಕೂಡ ಹೊಳೆಯುತ್ತೆ. ಜೊತೆಗೆ ಅಡುಗೆ ಮನೆ ಪಾತ್ರೆಗಳನ್ನು ಕೂಡ ಇದರಿಂದ ನಾವು ಆರಾಮಾಗಿ ವಾಶ್ ಮಾಡ್ಕೋಬೋದು. ಹಾಗಾದರೆ ಒಂದು ಮ್ಯಾಜಿಕ್ ಪೌಡರನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಂಡು ಬರೋಣ. ನೋಡಿ, ಈ ಒಂದು ಪೌಡರನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ದೊಡ್ಡ ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ನಾವು ಮಾಮೂಲಿ ಮನೆಯಲ್ಲಿ ಬಳಸ್ತೀವಲ್ಲ ಒಂದು ಗೋಧಿ ಹಿಟ್ಟು, ಚಪಾತಿ ಮಾಡಲಿಕ್ಕೆಲ್ಲ ಬಳಸ್ಕೋತೀವಲ್ಲ ಅದೇ ಗೋಧಿ ಹಿಟ್ಟು ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟನ್ನು ಮಾಡಿಕೊಂಡ್ರೆ ಆರಾಮಾಗಿ ನೀವು ತಿಂಗಳವರೆಗೂ ಇದನ್ನು ಬಳಸ್ಕೊಳ್ಬೋದು. ಜಾಸ್ತಿ ಬೇಕಾದರೆ ನೀವು ಮಾಡ್ಕೊಳ್ಬೋದು. ನಾನಿಷ್ಟು ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಸೋಪಿನ ಪೌಡರ್ ಹಾಕೋತಾ ಇದ್ದೀನಿ. ನಾವು ಬಟ್ಟೆ ಎಲ್ಲ ನೆನೆಸ್ಲಿಕ್ಕೆ ವಾಶ್ ಮಾಡಲಿಕ್ಕೆ ಬಳಸ್ಕೋತೀವಲ್ಲ ಅದೇ ಸೋಪ್ ಪೌಡ್ರು ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು. ನೀವು ಯಾವುದನ್ನು ಮನೆಯಲ್ಲಿ ಬಳಸ್ತೀರೋ ಆ ಒಂದು ಸೋಪ್ ಪೌಡ್ರನ್ನ ತೊಗೊಳ್ಬೋದು. ನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪುಡಿ ಉಪ್ಪನ್ನು ತೊಗೊಳ್ತಾ ಇದ್ದೀನಿ. ಪುಡಿ ಉಪ್ಪನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ಬೇಕು. ಇದರೊಟ್ಟಿಗೆ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಲಿಂಬುಪ್ಪು ಅಂತೇಳಿ ಸಿಗತ್ತೆ ನಿಮಗೆ, ಲೆಮನ್ ಸಾಲ್ಟ್ ಅಂತೇಳಿ ಅಂಗಡಿಗಳಲ್ಲಿ, ಗ್ರೋಸರಿ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ಅಲ್ಲಿಂದ ತಂದಿಟ್ಕೊಳ್ಳಿ. ಒಂದು ಎರಡು ಟೀ ಸ್ಪೂನಷ್ಟು ಒಮ್ಮೆ ಹಾಕ್ಕೊಂಡ್ರೆ ಸಾಕಾಗತ್ತೆ, ತಿಂಗಳವರೆಗೂ ಆರಾಮಾಗಿ ನೀವು ಬಳಸ್ಕೊಳ್ಬೋದು. ಇದನ್ನು ಹಾಕೊಳ್ಳೋದ್ರಿಂದ ಪಾತ್ರೆಗಳು ತುಂಬ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಜೊತೆಗೆ ಉಪ್ಪು ಹಾಕೊಳ್ಳೋದ್ರಿಂದನೂ ಕೂಡ ನಾವು ಮಾಡ್ಕೊಳ್ಳುವಂಥ ಪೌಡರು ತುಂಬ ಪವರ್ಫುಲ್ ಆಗುತ್ತೆ. ಹಾಗಾಗಿ ಈ ನಾಲ್ಕು ಪದಾರ್ಥಗಳನ್ನು ಹಾಕ್ಕೊಂಡಾದಮೇಲೆ ನೋಡಿ ಈ ರೀತಿ ಒಂದು ನಾಲ್ಕೈದು ರೌಂಡು ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ನಾವಿಲ್ಲಿ ಇದನ್ನು ಒಂದು ನಾಲ್ಕೈದು ರೌಂಡು ಮಿಕ್ಸಿ ಮಾಡಿಕೊಂಡ್ರೆ ನಮ್ಮ ಈ ಒಂದು ಮ್ಯಾಜಿಕ್ ಪೌಡರು ರೆಡಿ ಆಗೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಒಂದು ಪೌಡರನ್ನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಉಳಿದಿರುವಂಥದ್ದನ್ನು ಗಾಳಿ ಆಡ್ದಲೇ ಇರೋ ಹಾಗೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಪ್ಲಾಸ್ಟಿಕ್ಕು ಅಥವಾ ಒಂದು ಗಾಜಿನ ಬಾಟ್ಲಿ ಏನು ಬರುತ್ತೆ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆರಾಮಾಗಿ ನೀವು ಇದನ್ನು ತಿಂಗಳವರೆಗೂ ಈ ರೀತಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ಅಥವಾ ನಾವು ಬರೀ ವಾರಕ್ಕೊಮ್ಮೆ ಈ ರೀತಿ ದೇವ್ರ ಸಾಮಾನುಗಳನ್ನು, ಪಾತ್ರೆಗಳನ್ನು ತೊಳ್ಕೊತೀವಿ, ಕಳಸಗಳಾಗಿರ್ಬೋದು, ತಟ್ಟೆಗಳು, ದೀಪಗಳನ್ನು ಅಷ್ಟೇ ತೊಳೆಯೋದಕ್ಕೆ ಬಳಸ್ಕೋತೀವಿ ಅಂದರೆ ಇದು ನಿಮಗೆ ಜಾಸ್ತಿ ದಿನವೇ ಬರತ್ತೆ ಅಂತಲೇ ಹೇಳ್ಬೋದು. ಅಥವಾ ನಾವು ಅಲ್ಯೂಮಿನಿಯಮ್ಮು, ಕಬ್ಬಿಣದ ಬಾಣಲಿ ಅಥವಾ ಈ ಒಂದು ಸ್ಟೀಲಿಂದು ತುಂಬ ದೊಡ್ಡ ದೊಡ್ಡ ಪಾತ್ರೆಗಳು ತುಂಬ ಕಪ್ಪು ಕಲೆಗಳಾಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೋತೀವಿ ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ನಿಮಗೆ ಅದು ಯೂಸ್ ಆಗುತ್ತೆ. ನೋಡಿ, ಈ ಒಂದು ಪೌಡರನ್ನು ನಾನಿಲ್ಲಿ ಈ ಒಂದು ತಾಮ್ರದ ಬಿಂದಿಗೆ ಮೇಲೆ ಹಾಕಿಬಿಟ್ಟು ನಿಮಗೆ ತೊಳೆದು ತೋರಿಸ್ತಾ ಇದ್ದೀನಿ. ಜಸ್ಟ್ ನೀರು ಹಾಕಿ ಅದನ್ನು ಈ ರೀತಿ ಅಪ್ಲೈ ಮಾಡ್ತಿರೋದಷ್ಟೇ. ಹಾಕಿದ ತಕ್ಷಣವೇ ಆ ಒಂದು ಕಲ್ಲರ್ ಅನ್ನುವಂಥದ್ದು ಚೇಂಜ್ ಆಗಿದೆ. ಎಷ್ಟೇ ಕೊಳೆ ಆಗಿರಲಿ, ಕಲೆ ಆಗಿರಲಿ, ಅದು ಎಷ್ಟೇ ವರ್ಷಗಳಿಂದ ಆ ಒಂದು ಕಲೆಗಳು ಹಾಗೇ ಇದ್ದರೂ, ಚುಕ್ಕಿಯಾಗಿದೆ, ತುಂಬ ಕಪ್ಪಾಗಿದೆ ಅಂದರೂ ಕೂಡ ಬರೀ ಒಂದು ಪೌಡರನ್ನು ಈ ರೀತಿ ನೀಟಾಗಿ ಅದ್ರ ಮೇಲೆ ಅಪ್ಲೈ ಮಾಡಿ ಸಾಕು. ಒಂದು ಸೆಕೆಂಡಿನಲ್ಲಿ ನಿಮ್ಮ ಯಾವುದೇ ರೀತಿಯ ಈ ರೀತಿ ದೇವರ ಸಾಮಾನು ಪಾತ್ರೆಗಳಾಗಿದ್ದರೂ ಕೂಡ ತುಂಬ ಕ್ಲೀನ್ ಆಗುತ್ತೆ. ನೋಡಿ, ಈ ಒಂದು ಹಿತ್ತಾಳೆ ಬಿಂದಿಗೆನ ನಾನಿಲ್ಲಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಅಂದರೆ ತುಂಬಾ ಕಪ್ಪಾಗಿದೆ. ಜಸ್ಟ್ ನಾನು ನೀರಲ್ಲಿ ಈ ರೀತಿ ನೆನೆಸ್ಬಿಟ್ಟು ಈ ರೀತಿ ಅಪ್ಲೈ ಮಾಡ್ತಾ ಇದ್ದೀನಿ ಈ ಒಂದು ಸೊಲ್ಯೂಷನನ್ನು. ಯಾವ ರೀತಿಯಾಗಿ ಕಪ್ಪು ಕಲೆಗಳು, ಚುಕ್ಕೆಗಳು ನೀಟಾಗಿ ಹೋಗಲಿಕ್ಕೆ ಶುರುವಾಗಿದೆ. ನಾವಿಲ್ಲಿ ಹೆಚ್ಚು ಕಷ್ಟಪಡುವಂಥ ಅವಶ್ಯಕತೆಯೇ ಇಲ್ಲ. ನೋಡಿ, ಈ ರೀತಿ ಅದನ್ನು ಜಸ್ಟ್ ಅಪ್ಲೈ ಮಾಡಿದ್ರೆ ಸಾಕು, ನೀಟಾಗಿ ಕಲೆಗಳು, ಚುಕ್ಕೆಗಳು ಏನೇ ಇದ್ದರೂ ಕೂಡ ನೀಟಾಗಿ ಹೋಗುತ್ತೆ. ನೋಡಿ, ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಆಗಿದೆ ಅಂತೇಳಿ. ಇದೇ ರೀತಿಯಾಗಿ ನೀವು ಈ ರೀತಿ ಹಿತ್ತಾಳೆ ತಟ್ಟೆಗಳಾಗಿರ್ಬೋದು ಅಥವಾ ದೀಪಗಳಾಗಿರ್ಬೋದು, ಯಾವುದೇ ಒಂದು ಪೂಜಾ ಸಾಮಗ್ರಿಗಳಾಗಿದ್ದರೂ ಆರಾಮಾಗಿ ನೀವಿಲ್ಲಿ ವಾಶ್ ಮಾಡ್ಕೊಳ್ಬೋದು. ಅಷ್ಟು ಸುಲಭವಾಗಿ ಸಿಂಪಲಾಗಿ ನಮ್ಮ ತುಂಬ ವರ್ಷಗಳಿಂದ ಕೂಡ ತುಂಬ ಕಲೆಗಳಾಗಿದೆ ಅಥವಾ ನಾವು ಈ ರೀತಿ ದೇವ್ರ ಸಾಮಾನುಗಳನ್ನು ಹದಿನೈದು ದಿನ ತಿಂಗಳಿಗೆ ತೊಳಿತೀವಿ, ತುಂಬ ಕೊಳೆ ಆಗಿರುತ್ತೆ, ಕಲೆ ಆಗಿರುತ್ತೆ ಅಂದರೆ ಅದನ್ನು ಆರಾಮಾಗಿ ವಾಶ್ ಮಾಡ್ಕೊಳ್ಬೋದು. ಇನ್ನು ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆ ಕೂಡ ಇಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಯಾವ ರೀತಿಯಾಗಿ ತುಂಬ ಕಲೆ ಆಗಿದೆ, ತುಂಬ ಒಂದು ಕಪ್ಪು ಕಲೆಗಳು ಹೆಚ್ಚಾಗಿದೆ. ಅದನ್ನು ನೋಡಿ ಈ ರೀತಿ ನೀಟಾಗಿ ವಾಶ್ ಮಾಡ್ಕೋಬೋದು, ಯಾವ ರೀತಿ ಹೊಳಿಲಿಕ್ಕೆ ಶುರುವಾಗಿದೆ ಅಂಥೇಳಿ. ಹಿತ್ತಾಳೆ, ತಾಮ್ರ, ಬೆಳ್ಳಿದು ಅಥವಾ ಕಬ್ಬಿಣದ ಬಾಣಲೆಗಳಾಗಿರಲಿ, ಅಲ್ಯೂಮಿನಿಯಂ ಆಗಿರಲಿ, ಸ್ಟೀಲ್ ಆಗಿರಲಿ, ಯಾವುದೇ ರೀತಿಯ ಒಂದು ಪಾತ್ರೆಗಳಾಗಿದ್ದರೂ ಕೂಡ ಅದನ್ನು ತೊಳೆಯೋದಕ್ಕೆ ನಾವಿನ್ನು ಕಷ್ಟಪಡುವಂಥ ಅವಶ್ಯಕತೆಯೇ ಇಲ್ಲ. ಈ ಒಂದು ಮ್ಯಾಜಿಕ್ ಪೌಡರನ್ನು ರೆಡಿ ಮಾಡಿಕೊಂಡ್ರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ನಮ್ಮ ಪಾತ್ರೆಗಳು ಪಳಪಳ ಅಂತೇಳಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಮ್ಯಾಜಿಕ್ ಪೌಡರನ್ನು ರೆಡಿ ಮಾಡ್ಕೊಳ್ಳಿ. ಅದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.